ಇಷ್ಟು ದಿನ ಲೈಕ್ ನೀವು ಅಂದ್ರೆ ಹೀರೋ ಬೇರೆ ಇರ್ತಾ ಇದ್ರು ಸಿನಿಮಾದಲ್ಲಿ, ನೀವು ಅಷ್ಟು ಜವಾಬ್ದಾರಿ ಇರ್ತಾ ಇರ್ಲಿಲ್ಲ ಸಿನಿಮಾನ ಮುನ್ನಡೆಸೋದು.
ಹೇಳಿಮ್ಮ. ಈಗ ಎಂತ ಮಾತು ಹೇಳ್ಬಿಟ್ಟು ನೀನು.
ಸೊ ಈಗ ನೀವೇ ಹೀರೋ, ಆ ಜವಾಬ್ದಾರಿ ಚಾಲೆಂಜಿಂಗ್ ಆಗಿದೆ, ಎಷ್ಟು ಚಾಲೆಂಜಿಂಗ್ ಆಗಿದೆ ಸರ್ ಜವಾಬ್ದಾರಿ?
ಸರಿ ಸರಿ. ಇಲ್ಲಮ್ಮ, ದೇವ್ರು ನಮ್ಮ ತಾಯಿನೂ ಅಲ್ಲ, ನಾನು ಹೀರೋ ಅಲ್ಲ. ಇಲ್ಲಮ್ಮ, ನಾನು ಇದನ್ನ ಹೀರೋ ಅಂತ ನಾನು ಒಪ್ಕೊಳ್ಳೋದು. ಕಥೆನೇ ಹೀರೋ, ನಾನು ದೇವರೇ ಹೀರೋ ಅಲ್ಲ. ಹೀರೋ ಅಂದ್ಕೊಂಡೆ ಫೈಟ್ ಗೀಟ್ ಎಲ್ಲ ಮಾಡ್ಕೊಂಡು ಸಾಂಗ್ ಅಲ್ಲಿ ಡ್ಯಾನ್ಸ್ ಊಟಿ ಗಿಟಿಗೆಲ್ಲ ಹೋಗ ಆ ಚಳಿಲೆಲ್ಲ ಅಯ್ಯಯ್ಯಪ್ಪ ಎಲ್ ಫಾರ್ ಎಲ್ ನನಗೆಲ್ಲ ಕಷ್ಟ ಅವೆಲ್ಲ ಆಗಲ್ಲ. ಈ ಕಥೆನೇ ನಾಯಕ, ನಾನಲ್ಲ. ಈ ಇದು ಮುಂದೆ ಏನ್ ಈಗ ಅದಕ್ಕಿಂತ ಹಿಂದೇನು ಹೇಳಿದೆ, ಬೇಗ ಸುಮ್ಮನೆ ಜವಾಬ್ದಾರಿ ಇಲ್ಲದೆ ಮಾಡ್ತಿದ್ರಿ ಅಂತಂದ್ರೆ.
ಅದೇ ಸರ್, ಸಿನಿಮಾನ ಪೂರ್ಣ ಜವಾಬ್ದಾರಿ ನಿಮ್ದು.
ಅಲ್ಲ, ಇದಕ್ಕೂ ಹಿಂದಿನ ಯಾವ ಒಂದ್ ಸಣ್ಣ ಸೀನ್ ಇದ್ರು ನಂಗೆ ಜವಾಬ್ದಾರಿ ಮಾಡ್ತೀನಮ್ಮ.
ಈಗ ಸಿನಿಮಾನ ನಾವೇನಕ್ಕೆ ನೋಡಕ್ ಬರ್ತೀವಿ? ನೀವು ಮತ್ತೆ ಅವರಿದ್ದೀರಾ, ಹೆಂಗಿರುತ್ತೆ ಜುಗಲ್ಬಂದಿ, ನಮ್ಮಿಬ್ರದ್ದು ಕಾಂಪಿಟೇಷನ್ ಕೊಟ್ಕೊಂಡು ಇಬ್ರು ರಂಗಭೂಮಿ ಕಲಾವಿದರೆ, ಅವರು ಗೋಪಾಲ್ ದೇಶಪಾಂಡೆ, ನೀವು rangayana raghu, ಇಬ್ರದ್ದು ಒಂದೇ ಅವತಾರ, ಅದೇ ಬೇರೆ ಬೇರೆ ಅವತಾರ ಅಷ್ಟೇ. ಸೊ ಹೆಂಗ್ ಮಾಡಿರ್ಬೋದು ಅಂತ ನೋಡಕ್ ಬರ್ತೀವಿ. ಸೊ ಇಡೀ ಜವಾಬ್ದಾರಿ ನಿಮ್ಮ ಮೇಲೇನೆ ಇರುತ್ತೆ. ಸೊ ಎಷ್ಟು ಜವಾಬ್ದಾರಿ ಅದು, ಎಷ್ಟು ರೆಸ್ಪಾನ್ಸಿಬಿಲಿಟಿ ಫೀಲ್ ಆಗ್ತದೆ?
ಈಗೆಲ್ಲ ಎಲ್ಲದಕ್ಕೂ ನಾನು ರೆಸ್ಪಾನ್ಸಿಬಲ್ ತಗೋತೀನಿ. ಯಾವುದೇ ಇದೊಂದು ಸಿನಿಮಾ ಅಂತ ಯಾವುದೇ ಸಿನಿಮಾ ಆಗ್ಲಿ, ಅದು ಎಲ್ಲ ಸಿನಿಮಾ ರೆಸ್ಪಾನ್ಸಿಬಲ್ ತಗೋತೀನಿ. ಇದನ್ನ ಯಾಕಿದು ಅಂತ ನಾವು ದಿನಗಳು ಜಾಸ್ತಿ ಇದ್ವು. ನಾನು ಇದಕ್ಕಿಂತ ಮುಂಚೆ ನಾನು 25-30 ದಿನ ಕ್ಯಾರೆಕ್ಟರ್, 35 ದಿವಸದ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ಮಾಡಿದೀನಿ. 30, 35, 40, 50 ದಿವಸದ ಕ್ಯಾರೆಕ್ಟರ್ ಎಲ್ಲ ಮಾಡಿದೀನಿ. ಇದು ಏನಾಗುತ್ತೆ ಅಂತ ಇದು ನಮ್ಗೆ ಅಂತ ಅನಿಸ್ತು. ಇದು ಯಾವ್ದು ಕೊರಿಯನ್ದಲ್ಲ, ಬ್ಯಾಂಕಾಕ್ದಲ್ಲ, ಆಮೇಲಿಂದ ಚೈನಾದಲ್ಲ, ಆಮೇಲೆ ಇದ್ರದ್ದು ನಮ್ಮ ಅಕ್ಕ ತಂಗಿ ಬಾ, ನಮ್ದು ನಮ್ಮ ಸಣ್ಣಮ್ಮಯಿಂದು ತಮಿಳ್ದಲ್ಲ, ನಮ್ ದೊಡ್ಡಮ್ಮಂದು ತೆಲುಗಲ್ಲ. ಇದು ನಾವು ನಮ್ದೇ ನಮ್ kannada ಮುಂದು ನಿಜವಾಗ್ಲೂ ಯೋಚನೆ ಮಾಡಿ ನಮ್ ಶಿವಮೊಗ್ಗದ ಮಾಡಿದಾಗಲ್ಲ ಆಯ್ತು ಅಂದ್ಕೊಂಡು ಆ ಒಂದು ಫೀಲಲ್ಲಿ ಇದ್ವಿ ನಾವು. ಹಂಗಾಗಿ ಅಂದ್ರೆ ಹೌದಪ್ಪ, ಕೆಲವು ಸತಿ ಪಾತ್ರವನ್ನು ವ್ಯಕ್ತಪಡಿಸ್ಬೇಕಾಗತ್ತೆ, ಅದೊಂದು ಕಮರ್ಷಿಯಲ್ ಆಸ್ಪೆಕ್ಟ್ ನಿಮ್ಗೆ ಅದು ಗೊತ್ತು. ಇನ್ನು ಕೆಲವೆಲ್ಲ ಪಾತ್ರದ ಜೊತೆ ಇರ್ಬೇಕಾಗತ್ತೆ. ನಾವು ಪಾತ್ರದ ಜೊತೆ ಇದ್ವಿ ಅಷ್ಟೇ, ಇದ್ವಿ. ಅವ್ರು ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾರೆ. ಅದ್ರಲ್ಲಿ ಯಾವತ್ತೂ ಒಂದು ದಿವಸ ಇದು ಫೇವರು ಅಲ್ಲಿ ಫೇವರು ಆ ಥರದ್ದು ಈ ಥರದ್ದೇನು ಇಲ್ಲ. ಆ ಪಾತ್ರದ ಜೊತೆ ಬದುಕ್ತಾ ಹೋಗ್ಬಿಟ್ವಿ ಅಷ್ಟೇ. ಅದನ್ನ ನಿಮ್ಗದು ಎಲ್ಲಾ ದೇವ್ರಿಗೂ ಒಂದೇ ಮಂತ್ರ ಹಾಕಕ್ಕಾಗಲ್ವಲ್ಲ, ಬೇರೆ ಬೇರೆ ಮಂತ್ರ ಹಾಕ್ಬೇಕು. ಗಣಪತಿಗೆ ಬೇರೆ ಹಾಕ್ಬೇಕು, ಇವ್ರಿಗೆ ಬೇರೆ ಮಂತ್ರ ಹಾಕ್ಬಿಟ್ವಿ ನಾವು. ಇವ್ರು ಬಂದಾಗ ಶಿವಮೊಗ್ಗದವರು ಅಂತ ಬೇರೆ ಮಂತ್ರ ಹಾಕಿ ನಾಕಬಂದಿ ಹಾಕಿ ಹೋಮಕ್ಕೆ ಕುಂತ್ಬಿಟ್ವಿ. ಇದು ಅದೇನ್ ಮಾಡ್ತೀರಿ, ಜನ ಬರ್ತಾ ಇಲ್ಲ ಅಂತೀರಾ ಏನೋ ನೋಡೋಣ ತನ್ನಿ, ಇನ್ನೊಂದ್ ಬೇರೆ ಏನೋ ಮಂತ್ರ.
ಸರ್, ಈಗ ಚಿತ್ರರಂಗದಲ್ಲಿ ಒಂದು ಹೊಸದು ಶುರುವಾಗಿದೆ. ಏನು ಅಂದ್ರೆ, ಸಿನಿಮಾ ರಿಲೀಸ್ ಆದ ದಿನ ಥಿಯೇಟರ್ ಫಿಲ್ಮಿಂಗ್ ಮಾಡಬೇಕು ಅನ್ನೋಂಥದ್ದು. ಅದಕ್ಕೆ ಆದ ಒಂದಿಷ್ಟು ಏಜೆನ್ಸಿಗಳು ಉಟ್ಕೊಂಡಿದೆ. ಅದಕ್ಕೆ ನೀವು ಏನ್ ಹೇಳ್ತೀರಾ?
ಗೊತ್ತಿಲ್ಲ ಸರ್, ನನ್ಗೆ ಆ ವಿದ್ಯೆಗಳೇ ಗೊತ್ತಿಲ್ಲ. ಒಂದು ಆರ್ಗ್ಯಾನಿಕ್ ಆಗಿ ನಿಜವಾಗ್ಲೂ ಈ ಮಾಡ್ತೀವಿ, ಚೆನ್ನಾಗಿದಾವೆ ನಮ್ಗೆ ಅದು. ಅದ್ರ ಬಗ್ಗೆ ನಾನು ಅಲ್ಲಿಂದ ಬಂದವನಲ್ವಾ, ನೆಗೆಟಿವ್ ಕಾಲದಿಂದ. ಏ ಚೆನ್ನಾಗಿದೆ ಚೆನ್ನಾಗಿದೆ, ಮುಂಗಾರು ಮಳೆ ನಿಮ್ಗೆ ಗೊತ್ತು, 2 ವಾರ ಇಂದ ಆಮೇಲೆ ಪ್ರವಾಹ ತರ ಬಂದ್ಬಿಡ್ತು. ಆ ತರದ್ದು ನಮ್ಗೆ ನಮ್ ಕಣ್ಣೆದುರಿಗೆ ಈಗ ಎಷ್ಟೋ ಸಿನಿಮಾಗಳು ನಮ್ ಕಣ್ಣಿದ್ರೆ ಗೆದ್ದಿದಾವಲ್ಲ. ಈಗ ಬಾಹುಬಲಿ ಸಿನಿಮಾ ಎದುರಿಗೆ ನಮ್ದು ರಂಗಿತರಂಗ ಗೆಲ್ತು, 6 - 5 ಎಂತೆಂತ ಸಿನಿಮಾ ಗೆಲ್ಸಿದಾರಲ್ಲ, ಸಾಕಷ್ಟು ಗೆಲ್ಸಿದಾರೆ. ನಮ್ಗೆ ಆ ನಂಬಿಕೆಲೇ ಇತ್ತು. ಇದ್ಯಾವುದೋ ಕರೋನಾ OTT ನಮಗ್ ಗೊತ್ತಿಲ್ಲ, ಇದು ಎಫೆಕ್ಟ್ ನಮ್ಗೆ ಕರೋನಾ ಆದ್ಮೇಲೆ OTT ಆಗಿರೋದು. ಇದು ಒಂಥರ ಜನಕ್ಕೆ ಅದೊಂದು ಟ್ಯೂನಪ್ ಆಗಿದ್ದಾರೆ, ಗೊತ್ತಿಲ್ಲ. ಹಂಗ್ ನೋಡ್ರೆ kaatera 50 ದಿವಸ ಚೆನ್ನಾಗಿ ನೋಡಿದ್ದಾರೆ, ಚೆನ್ನಾಗಿ ನೋಡಿದ್ದಾರೆ. 50 ದಿವಸ ಆಗಿದೆಯಲ್ಲ, ಫಸ್ಟ್ ಕ್ಲಾಸ್ ಸುಮಾರು ಸೆಂಟರ್ ಕಡೆ 50 ದಿವಸ ಆಗಿದೆ. ಏನ್ ಕಾರಣ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ. ಅದಕ್ಕಂಗಾಗಿ
ಅಲ್ಲ, ಒಂದೇ ಒಂದೇ ಒಂದು ವಾರದಲ್ಲಿ 7-8 ಸಿನಿಮಾಗಳು ರಿಲೀಸ್ ಆದಾಗ
ಅದು ಚೇಂಬರ್ ತನ್ನ ಹಿಡಿತ ಕಳ್ಕೊಂಡಿದೆ. ಮೊದಲಿಗೆ 4 ಸಿನಿಮಾ ಇತ್ತು,
ಈಗ ಒಂದು ಟೈಮಲ್ಲಿ ಗಾಂಧಿ ಶುಕ್ರವಾರ ಬಂದಾಗ ಒಂದು ಅಥವಾ ಎರಡು ಸಿನಿಮಾ ಇತ್ತು, ಒಂದು ಜೋಶ್ ಇರ್ತಾ ಇತ್ತು.
ಈಗ ಯಾವಾಗ ಬೇಕಾದ್ರೆ ಹಬ್ಬ ಮಾಡ್ಬೋದು ನೀವು. 8 ಜನ 9 ಜನ ಸೇರ್ಕೊಂಡ್ರೆ ಸಾಕು, ಹಬ್ಬ ಮಾಡ್ಬಿಡ್ಬೋದು ನೀವು.
ಈಗ
ಅದಕ್ಕೆ ಇಲ್ಲಿ ಚೇಂಬರ್ ಅದಕ್ಕೆ ತುಂಬಾ ವ್ಯವಸ್ಥಿತವಾಗಿತ್ತು. ಗೊತ್ತಿಲ್ಲ ಅದ್ಯಾಕೋ ಚೇಂಬರ್ ಏನು ಅದು ಕಾರಣ.
ಅದು ಒಂದು ಕಾರಣ.
ಹೌದು ಹೌದು,
ನಿಮ್ಗೆ ಹೇಳಿದ್ರು ಈ ಮಾತು ಯಾಕೆ ಕೇಳ್ಬರ್ತಾ ಇದೆ, ಅದಕ್ಕೂ ಅದು ಒಂದು ಕಾರಣ ಅಂತ.
ಅಲ್ಲ 100% ಅದು ಕಾರಣ. ಯಾವ ಪ್ರೊಡ್ಯೂಸರ್ಸ್ ಏನಾಗಲ್ಲ. 4 ಅಣ್ಣ ಏನಣ್ಣ ಏನು ಕಲೆಕ್ಷನ್ ಎಲ್ಲ ಅದೇ ಕೇಳಿಸುತ್ತೆ ನನ್ಗೆ. ಕಲೆಕ್ಷನ್ ತರಿಯೋ ಅಂತಂದ್ರು ನನ್ಗೆ ಜಾಸ್ತಿ ಜಾಸ್ತಿ ಅಂದಂಗಾಯ್ತದೆ ಎಲ್ಲ. ಅದು 100% ಸರ್. ಅವಾಗ ಚೇಂಬರು 4 ಸಿನಿಮಾ 5 ಸಿನಿಮಾ ಲೆಕ್ಕಾಚಾರ ಮಾಡಿ ಮಾಡೋದು ಇದು.
ಬೇರೆ ಇಂಡಸ್ಟ್ರಿ ಹಂಗೆ ನಡೀತಾ ಇರೋದು.
ಹೌದೌದು, ಇವಾಗ ಅದನ್ನ ಹಿಡ್ತಾ ಇಲ್ಲ ಅಲ್ಲಿ, ಗೊತ್ತಿಲ್ಲ ಯಾಕೆ ಅಂದ್ರೆ ಅದಕ್ಕೆ ಬೇರೆ ಬೇರೆ ತರದ ಕಾರಣಗಳು, ಸಂವಿಧಾನಾತ್ಮಕವಾಗಿ ಅದ್ಯಾವುದೋ ಏನು ಮಾಡಂಗಿಲ್ಲ, ಯಾರು ಬೇಕಾದ್ರೆ ಎಷ್ಟು ಜನ ಬರ್ಬೋದು, ಏನ್ ಬೇಕಾದ್ರೆ ಮಾಡ್ಬೋದು ಅಂತ.
ಈಗಾದ್ರೆ ಹೆಂಗೆ ಈಗ ಇಂಡಸ್ಟ್ರಿ ಹೆಂಗೆ ಡೆವಲಪ್ ಆಗುತ್ತೆ, ಹೊಸ ಪ್ರೊಡ್ಯೂಸರ್ ಕತೆ ಏನು,
ಅಲ್ಲ, ನಮ್ಗೊಂದು ಪ್ರೊಡ್ಯೂಸರ್ ಬದುಕಿದ್ರೆ ಸಿನಿಮಾಗಳಾಗ್ತವೆ. ಪ್ರೊಡ್ಯೂಸರ್ಗೆ ಪ್ರಾಬ್ಲಮ್ ಆದ್ರೆ ಮೂಲ
ಕಲಾವಿದರ ಸಂಘ ಇದೆ, ಎಲ್ಲ ಒಗ್ಗಟ್ಟಾಗಿ
ಎಲ್ಲ ಇದೆ. ಕಲಾವಿದರ ಸಂಘ ಇದೆ, ನಿರ್ಮಾಪಕ ಸಂಘ ಇದೆ, ನಿರ್ದೇಶಕರ ಸಂಘ ಇದೆ, ಒಕ್ಕೂಟ ಇದೆ, ಚೇಂಬರ್ ಇದೆ, ಎಲ್ಲ ಇದೆ. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಕಾಣುತ್ತೆ ಅಷ್ಟೇ. ಏನ್ ಮಾಡೋದು
ಪ್ರಶಾಂತ್ ಕಿಟ್ ಕೊಟ್ಟು.
ಅಲ್ವಾ?
ಇವಾಗ ಒಂದು ಸರಳ ಪ್ರೇಮ ಕಥೆನೂ ಸಕ್ಸಸ್ ಅವ್ರದ್ದು ಇದು
ಪ್ರಶಾಂತ್ ಕಿಟ್.
ಹೌದು,
ಆಮೇಲೆ ನಿಮ್ ಸಿನಿಮಾನು ಅಷ್ಟೇ. ಈಗ ಬೇಸಿಕಲಿ ಜನಗಳು ಅಂದ್ರೆ ಈ ತರ ಒಂದು ಕ್ಲಾಸ್ ಸಿನಿಮಾ, ಆಮೇಲೆ ಹೀರೋ ಓರಿಯೆಂಟೆಡ್ ಸಿನಿಮಾ ಅಲ್ಲದೆ ಇದ್ದಾಗ ಗ್ರಾಜುವಲಿ ಅವ್ರು ಯೋಚನೆ ಮಾಡ್ತಾರೆ, ಒಳ್ಳೆ ರಿವ್ಯೂಸ್ ಎಲ್ಲ ಬಂದ್ಮೇಲೆ ನೋಡೋಣ. ಸೊ ಈ ವಾರ ಈ ಅಂದ್ರೆ ಲಾಸ್ಟ್ ವೀಕ್ ಎಲ್ಲ ನಿಮ್ದು ರಿವ್ಯೂಸ್ ಎಲ್ಲ ಸ್ಪ್ರೆಡ್ ಆಗಿ ಈ ವಾರ ಈ ವೀಕೆಂಡ್ ನಿಮ್ದು ಚೆನ್ನಾಗಿ
ಅಲ್ಲ ಅದು ಕರೆಕ್ಟ್, ಅದು ಕರೆಕ್ಟ್
ಪಿಕಪ್ ಆಗ್ತದೆ.
ಆಗ್ಬೋದು. ಸೊ.
ಅಲ್ಲ ಚಾನ್ಸ್. ಅದಕ್ಕೆ ನಮ್ಮ ಯೋಗಿ ಮತ್ತೆ ನಮ್ಮ ಕಾರ್ತಿಕ್ ಅವರು ಅದೇ ಹೇಳಿದ್ರು, ಈ ಸಿನಿಮಾ ಸಸ್ಟೈನ್ ಮಾಡ್ಬೇಕು, ಇದನ್ನ ಸಸ್ಟೈನ್ ಮಾಡಿದ್ರೆ ನಿಜ ಚೆನ್ನಾಗುತ್ತೆ. ಫಸ್ಟ್ ಡೇ ಇಂದ ಅದೇ ಹೇಳಿದ್ರು. ಫಸ್ಟ್ ಡೇ ನಮ್ದು ಪ್ರಿವ್ಯೂ 15ನೇ ತಾರೀಕು ಪ್ರಿವ್ಯೂ ಆದ ತಕ್ಷಣ ರೆಸ್ಪಾನ್ಸ್ ಚೆನ್ನಾಗಿದೆ, ಇದಕ್ಕೆ ಇದೇ ತರದ ರೆಸ್ಪಾನ್ಸ್ ಇರುತ್ತೆ, ಇಲ್ಲ ಇದು ಇದೇ ತರದ ಸ್ನೋನಲ್ಲೇ ಇದಾಗುತ್ತೆ, ಇದಕ್ಕೆ 100-200% ಇದಕ್ಕೆ ಪಿಕಪ್ ಆಗುತ್ತೆ ಅಂತಾನೆ ಹೇಳಿದ್ರು ಅವರು. ಹಂಗಾಗಿ ಇದನ್ನ ನೋಡ್ಕೊಂಡು ನೋಡ್ಕೊಂಡೆ ಮಾಡಿದ್ರು ಅವರು. ಈ ಒಂದು ಲೆಕ್ಕಾಚಾರದಲ್ಲಿ ಅವ್ರು ಮಾಡಿದ್ರು, ಇಲ್ಲ ಇದು ಹಿಂಗೆ ಪಿಕಪ್ ಆಗುತ್ತೆ ಇದು, ಆಮೇಲೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡೋಣ ಅಂತ ಅವರು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ. ಇಲ್ಲ ಅಂತ ಹೇಳೋದ, ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ.
ಬಟ್ ಈ ವಾರ ಹೊಸ ಸಿನಿಮಾ.